ಸ್ನೇಹಿತರೆ, ಕರ್ನಾಟಕದ ಸಮಗ್ರ ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥ ಲೋಕಾಸ್ಟ್ ನೋಕಾಸ್ಟ್ ಟಿ ಎಲ್ ಎಮ್ ಕರ್ನಾಟಕದ ಚಿಹ್ನೆಗಳು, ರಾಜ್ಯ ಲಾಂಛನಗಳು ಅಂತಲೂ ಕರಿತೀವಿ. ಮೊದಲನೇದಾಗಿ ರಾಜ್ಯ ಬಾವುಟ ಕೆಂಪು ಹಳದಿ ಬಾವುಟ, ರಾಜ್ಯ ಪ್ರಾಣಿ ಆನೆ, ಕರ್ನಾಟಕದ ಹೂವು ಕಮಲ, ಕರ್ನಾಟಕದ ಮರ ಶ್ರೀಗಂಧ ಮರ, ಕರ್ನಾಟಕದ ಪಕ್ಷಿ ನೀಲಕಂಠ ಪಕ್ಷಿ, ನಾಡಹಬ್ಬ ದಸರಾ, ಕರ್ನಾಟಕದ ಜೀವನದಿ ಕಾವೇರಿ, ಕರ್ನಾಟಕದ ನೃತ್ಯ ಯಕ್ಷಗಾನ, ಕರ್ನಾಟಕದ ನಾಡದೇವಿ ಭುವನೇಶ್ವರಿ, ಕರ್ನಾಟಕದ ಲಾಂಛನ ಗಂಡಭೇರುಂಡ, ನಾಡಗೀತೆ ಬರೆದವರು ಕುವೆಂಪು, ನಾಡಪ್ರಭು ಕೆಂಪೇಗೌಡ, ಕರ್ನಾಟಕದ ಆಕಾರ ಗೋಡಂಬಿ, ನಾಡಗೀತೆ ಜೈ ಭಾರತ ಜನನಿಯ ತನುಜಾತೆ, ಮುಖ್ಯ ಕಸುಬು ಕೃಷಿ, ಕರ್ನಾಟಕದ ವಿಶಾಲವಾದ ಕಟ್ಟಡ ವಿಧಾನಸೌಧ, ಕರ್ನಾಟಕದ ಎತ್ತರದ ಜಲಪಾತ ಜೋಗ ಜಲಪಾತ. ಇಷ್ಟೆಲ್ಲ ಮಾಹಿತಿ ಇದು ಕರ್ನಾಟಕದ ಲಾಂಛನಗಳ ಬಗ್ಗೆ. ಆದರೆ ಇಲ್ಲಿರ್ತಕ್ಕಂಥ ಮಾಹಿತಿ, ಪಶ್ಚಿಮಕ್ಕೆ ಇರುವ ಸಮುದ್ರ ಅರಬ್ಬಿ ಸಮುದ್ರ, ಕರಾವಳಿ ಜಿಲ್ಲೆಗಳು ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಆಗುಂಬೆ, ದೊಡ್ಡ ಜಿಲ್ಲೆ ಬೆಳಗಾವಿ, ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ, ಎತ್ತರದ ಶಿಖರ ಮುಳ್ಳಯ್ಯನಗಿರಿ, ಒಟ್ಟು ಜಿಲ್ಲೆಗಳು ಮೂವತ್ತೊಂದು, ರಾಜಧಾನಿ ಬೆಂಗಳೂರು, ಉತ್ತರದ ಕೊನೆಯ ಜಿಲ್ಲೆ ಬೀದರ್, ದಕ್ಷಿಣದ ಕೊನೆಯ ಜಿಲ್ಲೆ ಚಾಮರಾಜನಗರ, ಪೂರ್ವದ ಕೊನೆಯ ಜಿಲ್ಲೆ ಕೋಲಾರ, ದೊಡ್ಡ ಗಿರಿಧಾಮ ಕೆಮ್ಮಣ್ಣುಗುಂಡಿ, ಮೊ ಕರ್ನಾಟಕದ ಮೊದಲ ಹೆಸರು ಮೈಸೂರು. ಈ ರೀತಿ ಸಮಗ್ರವಾದ ಮಾಹಿತಿಯನ್ನೊಳಗೊಂಡ ಟಿ ಎಲ್ ಎಮ್ಮು ಇದು ಎಲ್ಲ ತರಗತಿ ಮಕ್ಕಳಿಗೂ ಯೂಸ್ ಆಗುವಂತಹ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಟಿ ಎಲ್ ಎಮ್. ನಮಸ್ಕಾರ ಸ್ನೇಹಿತರೆ.